ಕೇಳ್ತಾನೆ ಮಡಿವಾಳಪ್ಪ, ಯಪ್ಪ ಇದು ಪತ್ರಿ ಗಿಡ ಹೀಗದ ಪೂಜೆಗೆ ಬರ್ತದೇನು ಅಂತಂದಾಗ ಮಹಿಮಾ ಪುರುಷ, ತ್ರಿಕಾಲ ಜ್ಞಾನಿ, ಪವಾಡ ಪುರುಷ, ಮಹಾದಾಸೋಹ ಮೂರ್ತಿಯಾದ ಶರಣ ಬಸವ ಹೇಳ್ತಾನೆ, ಶಿವನ ಕರುಣೆ, ಶಿವನ ಕೃಪಾ, ಶಿವನ ಆಶೀರ್ವಾದಪ್ಪ, ಇದಕ್ಕೆ ಬಂಧನ ಇಲ್ಲ, ಬಂಧನ ಇಲ್ಲ. ಮಡಿವಾಳ, ನೀನು ಸಾಮಾನ್ಯನಲ್ಲೋಯಪ್ಪ, ನೀನು ಸಾಕ್ಷಾತ್ ಗುಡ್ಡದ ಮಹಾಂತನ ವರಪ್ರಸಾದದಿಂದ ಹುಟ್ಟಿದವನಪ್ಪ ನೀನು. ನಿನಗೆ ಮೈಲಿಗೆ ಅನ್ನೋದಿಲ್ಲ, ಮಡಿಯಿಂದ ಹುಟ್ಟಿದಕ್ಕಾಗಿ ನಿನಗೆ ಮಡಿವಾಳ ಅಂತ ಹೆಸರಿಟ್ಟಾರ ಮಗ. ನಿನ್ನ ಕೀರ್ತಿ ನಾಡಿಗಾಗಲಿ, ನೀನೊಬ್ಬ ಲೀಲಾಮೂರ್ತಿಯಾಗು, ಮಹತ್ವದ ಮಹಂತರ ಆಶೀರ್ವಾದ ಆಗಲಿ ನಿನಗೆ, ನನ್ನ ಗುರು ಮರಳರಾಧ್ಯರ ಆಶೀರ್ವಾದ ಆಗಲಿ ಅಂತ ತಿಳಿದುಕೊಂಡು ಶರಣ ಬಸಪ್ಪನವರು ನೋಡಲು ಅದೇ ಊರಿನೊಳಗಿರುವ ಒಬ್ಬ ಜಂಗಮ ಮೂರ್ತಿಗಳಾದ ಹಳಿಪೇಟಿ ಬಸಯ್ಯನವರು ಅಂತ ಒಬ್ಬ ಆಚಾರ್ಯರು, ಶೀಲವಂತರು, ಆಚಾರವಂತರು. ಆ ಹಳಿಪೇಟಿ ಬಸಯ್ಯನವರಿಗೆ ಶರಣ ಬಸಪ್ಪನವರು ಕರೆಸದ ಬಂದ್ರೆ ಬಸಯ್ಯನವರು ಬಂದಾರೆ, ಬಂದು ಕೇಳ್ತಾರೆ, ಯಪ್ಪ ಶರಣ ಬಸಪ್ಪನವರೇ ಯಾಕ ಬಾ ಅಂತ ಹೇಳಿದಿರ್ತೀರಪ್ಪ, ಏನು ಏನು ಅಂತ ಕೇಳಿದಾಗ ಆಗ ಶರಣ ಬಸಪ್ಪನವ್ರು ಹೇಳ್ತಾರೆ, ಯಪ್ಪ ಇವ ಬಿದನೂರೊಳಗೆ ಹುಟ್ಟಿದ ಮಡಿವಾಳಪ್ಪ ಅಂತ ತಿಳಿದುಕೊಂಡು ಇವನಿಗೆ ಶಿವದೀಕ್ಷೆ ಕೊಡಬೇಕಾಗ್ಯದ, ಲಿಂಗ ದೀಕ್ಷೆ ಕೊಡಬೇಕಾಗ್ಯದ, ನಿಮ್ಮ ಅನುಗ್ರಹ ಆಗಬೇಕು, ಜಂಗಮ ಮೂರ್ತಿಗಳ ಆಶೀರ್ವಾದ ಆಗಬೇಕು, ಅದಕ್ಕೆ ಇವನಿಗೆ ದೀಕ್ಷಾ ಸಂಸ್ಕಾರ ನೀವು ಕೊಟ್ಟು ಅವನಿಗೆ ಜ್ಞಾನವಂತನನ್ನಾಗಿ ಮಾಡಬೇಕು, ಧರ್ಮವಂತನನ್ನಾಗಿ ಮಾಡಬೇಕು, ಧರ್ಮದ ತತ್ವದ ಮರ್ಮವನ್ನ ತಿಳಿದುಕೊಳ್ಳುವ ಸಾಧನದ ಹಾದಿಯನ್ನು ತೋರಿಸಬೇಕಂತಂದಾಗ ಹಳಿಪೇಟೆ ಬಸಯ್ಯ ಅಂದನಂತ, ಏನ್ರಿ ಶರಣ ಬಸಪ್ಪನವರೇ, ಸಿಕ್ಕ ಸಿಕ್ಕವರಿಗೆಲ್ಲ ಶಿವದೀಕ್ಷೆ ಕೊಡ್ಲಕ್ಕ ಇದೇನು ಸಂತೆನ ಲಿಂಗ ಮಾಡಿ ಏನಂತ ಕೇಳ ನಾನು. ಸಿಕ್ಕವರಿಗೆಲ್ಲ ಹಂಗೆ ಕೊಡಕ್ಕೆ ಬರಂಗಿಲ್ಲ, ಇವ್ ಯಾವ ಜಾತಿ ಅವೋ, ಎಲ್ಲಿ ಅವನೋ, ಯಾವ ಊರವನೋ, ಹ್ಯಾಂಗ್ ಕೊಡ್ಬೇಕ್ರಿ ಅಂತಂದಾಗ ಇಲ್ರಿಪ್ಪ, ಪವಿತ್ರದನೆ, ಸುಂದರದನೆ, ಆತಗ ಶಿವದೀಕ್ಷೆ ಕೊಟ್ಟು ಬ್ರಹ್ಮಜ್ಞಾನ ಉಪದೇಶ ಆಗಬೇಕಾಗ್ಯದ ಗುರುಗಳೇ, ನಿಮ್ಮಿಂದ ಆಶೀರ್ವಾದ ಕೊಡ್ರಿ. ಹೇ, ಇದು ನನ್ನಿಂದ ಸಾಧ್ಯವಿಲ್ಲ, ಯಾಕೆ ನಾನು ಕಮಿಟಿ ಅಧ್ಯಕ್ಷರಿದ್ದೀನಿ, ನಾಳೆಗೆ ನಮ್ಮ ವೀರ ಶೈವ ಧರ್ಮದವರೆಲ್ಲರೂ ಕೇಳ್ತಾರೆ, ಅವಾಗ ನಾ ಏನು ಉತ್ತರ ಕೊಡ್ಲಿ ಅಂತ ತಿಳಿದುಕೊಂಡು ಹಳಿಪೇಟೆ ಬಸಯ್ಯನವರು ವಲ್ಯ ಎಂದಾಗ ಮುಂದೆ ಶರಣ ಬಸಪ್ಪನವರು ತಮ್ಮ ಗುರುಗಳಾದ ಕಲಿಕೇರಿಯ ಮರುಳರಾಧ್ಯ ಶಿವಾಚಾರ್ಯರನ್ನ ಕರೆಸಿ ಮಡಿವಾಳಪ್ಪನಿಗೆ ಲಿಂಗ ದೀಕ್ಷೆ ಆಶೀರ್ವಾದ ಮಾಡಿಸಿದ್ರು, ಶಿವದೀಕ್ಷೆಯನ್ನು ಕೊಟ್ಟರು, ಶಿವಮಂತ್ರ ಉಪದೇಶವಾಯಿತು, ಬ್ರಹ್ಮಜ್ಞಾನದ ಮಾರ್ಗ ಸತ್ಯವಾಯಿತು. ಮಡಿವಾಳಪ್ಪನ ಕಾಯವೆಲ್ಲ ಮಡಿಯಾಗಿ ಉಡಿಯಾಗಿ ದೇವವಾಗಿ ದೇವಲೋಕವಾಗಿ ದೇವನೇ ತಾನಾದ ಬಾಲ ಶಿವಯೋಗಿ ಮಡಿವಾಳಪ್ಪ ಅಂತ ಕಥೆಯೊಳಗೆ ಬರ್ತದೆ. ಹೀಗಾಗುತ್ತಿರುವಾಗ ಮಡಿವಾಳಪ್ಪನವರ ಘನದ ಚರಿತ್ರೆ ಅನಂತ ಕಾಲ ಶರಣ ಬಸಪ್ಪನವರಲ್ಲಿ ಮಡಿವಾಳಪ್ಪನವರು ಉಳಿದು, ಅಲ್ಲೇ ಮಡಿವಾಳಪ್ಪನವರು ಶರಣ ಬಸಪ್ಪನವರ ದಾಸೋಹದೊಳಗೆ ಕಾಯಕ ಮಾಡುತ್ತಾ, ಅವರೊಂದಿಗೆ ಜಪತಪವನ್ನ ಮಾಡುತ್ತಾ, ಅವರೊಂದಿಗೆ ಅನುಷ್ಠಾನವನ್ನ ಮಾಡುತ್ತಾ, ಅವರೊಂದಿಗೆ ಶಿವಸ್ತೋತ್ರ ಪಠಣವನ್ನ ಮಾಡುತ್ತಾ ಕಾಲ ಕಳೆಯಕತ್ತ ಮಡಿವಾಳಪ್ಪ. ಮುಂದೆ ಶರಣ ಬಸಪ್ಪನವರು ಬಹಳ ಸುಂದರವಾಗಿ ಮಡಿವಾಳಪ್ಪಗ ಅನುಗ್ರಹ ಮಾಡ್ರ, ಆಶೀರ್ವಾದ ಮಾಡ್ಯಾರ. ಹೀಗಿರ್ತಿರುವಾಗ ಅದೇ ಯಾವ ಅರಳಗುಂಡಿಗೆಯ ಗ್ರಾಮದೊಳಗಿರುವ ಮಲ್ಲನಗೌಡ ಎನ್ನುವಂತ ಊರು ಗೌಡ, ಮಲ್ಲನಗೌಡನ ತಂಗಿ ಬಾಗಮ್ಮ, ಹೆಸರು ಬಾಗಮ್ಮ. ಅದಕ್ಕೆ ಬಾಗಮ್ಮ, ಬಾಗಮ್ಮ ಅಂದ್ರೇನು? ಬಾಗುವಮ್ಮ, ಬಾಗಮ್ಮಗ ನೀ ಬಾಗುವಮ್ಮ ಅಂತ ತಿಳಿದುಕೊಂಡು ಬಾಗಮ್ಮ ಅಂತ ಹೆಸರಿಟ್ಟಾರೆ. ಆ ಬಾಗಮ್ಮಗೆ ಏನಾಗಿತ್ತು ಅಂತ ಕೇಳಿದ್ರೆ, ಬಹಳ ಸುಂದರಿ ಇದ್ದಳು ಗೌಡನ ತಂಗಿ, ಬಹಳ ಚೆಲುವೆ, ಬಹಳ ಸುಂದರಿ, ಅಟ್ಟೆ ಗುಣವತಿ, ಅಟ್ಟೆ ಸುಂದರವಾದ ಗುರುಲಿಂಗ ಜಂಗಮರ ಮೇಲೆ ಅಪಾರವಾದ ಭಕ್ತಿ ಇಟ್ಟಂತ ಬಾಗಮ್ಮ ಈ ಜನ್ಮದ ಕರ್ಮ ಅಲ್ಲ, ಈ ಜನ್ಮದ ಪಾಪ ಅಲ್ಲ, ಹಿಂದಿನ ಜನ್ಮದ ಕರ್ಮವೋ ಏನೋ ಗೊತ್ತಿಲ್ಲ, ಕುಷ್ಠರೋಗ ಆಯ್ತು. ಕುಷ್ಠರೋಗ ಕುಷ್ಠರೋಗ ಆಗ್ಯದ ಬಾಗಮ್ಮಗ. ಎಲ್ಲ ಬಳುಗಳು ಮಡಿಸ್ಯಾವ, ಕೀವ ರಕ್ತ ಸೋರ್ತದೆ. ಕಡೆಗೆ ಒಂದು ಸಲ ಶರಣ ಬಸಪ್ಪನವರಂತಲ್ಲಿ ಬಂದಾಳ. ಬಂದ ಮಹಾತ್ಮನಾದ ಶರಣ ಬಸವನ ಪಾದಕ್ಕೆ ಬಿದ್ದು ಅಳ್ತಾಳ, ಕಣ್ಣಾಗ ನೀರು ಹಾಕ್ತಾಳ. ಯಪ್ಪ ಯಪ್ಪ ಶರಣ ಬಸವ, ಯಾವ ಜನ್ಮದ ಪಾಪ ಅದ ಏನೋ ಗೊತ್ತಿಲ್ಲ ನನ್ನಪ್ಪ, ನನಗೆ ಇಂಥ ಒಂದು ಕೆಟ್ಟ ರೋಗ ಬಂದು ಒದಗ್ಯದ ಶರಣ, ನನ್ನನ್ನು ಕಾಪಾಡಬೇಕು ಅಂತ ಶರಣ ಬಸವನಲ್ಲಿ ಬೇಡಿಕೊಂಡಾಗ ಶರಣ ಬಸಪ್ಪನವ್ರು ಅಂದ್ರಂತೆ, ಯವ್ವ ಏನೋ ಚಿಂತೆ ಮಾಡಬೇಡ, ಭಗವಂತದನೆ, ಶಿವ ಅದನೆ, ನೊಂದು ಬಂದವರಿಗೆ ಗುರು ಅದನೆ, ದೇವರದನೆ, ಮಹಾತ್ಮದ. ಎಷ್ಟು ಸುಂದರ, ಎಷ್ಟು ಚಂದ. ಹರಗುರು ಚರಣರೆಲ್ಲರೂ ಜಗದೊಳಗೆ ಏಕೆ ಉದ್ಭವಿಸಿದ್ದಾರೆ ಅಂತ ಕೇಳಿದ್ರೆ, ಊರಿಗೊಂದು ಮಠ ಯಾಕವ ಅಂತ ಕೇಳಿದ್ರೆ, ಊರಿಗೊಬ್ಬೊಬ್ಬ ಶಿವಾಚಾರ್ಯರು, ಊರಿಗೊಂದೊಂದು ವಿರಕ್ತ ಮಠ ಯಾರಿಗಾಗ್ಯವ ಅಂತ ಕೇಳಿದಾಗ ಮಾತ್ರ ಜನರನ್ನ ಉದ್ಧಾರ ಮಾಡೋದಕ್ಕೆ ಜನ ಕಲ್ಯಾಣಕ್ಕಾಗಿ ಮಠ ಮಂದಿರಗಳಂತದವ ತಾಯಿ, ಚಿಂತೆ ಮಾಡಬೇಡ, ಚಿಂತೆ ಮಾಡಬೇಡ ಅಂದಾಗ ಭಾಗಮ್ಮ ಗೌಡತಿ ಅಳ್ತಾಳ, ಕಣ್ಣಾಗ ನೀರು ಹಾಕ್ತಾಳ. ಶರಣ ಶರಣ ಬಸವ ಕೇಳ್ತಾಳಕಿ, ದುಃಖ ಮಾಡ್ತಾಳೆ, ಕಣ್ಣಾಗ ನೀರು ಹಾಕಿ ಹೇಳ್ತಾಳೆ, ಆವ ಜನ್ಮದಲ್ಲಿ ಕರ್ಮ ಮಾಡಿದೆನೆಂದು ಈ ಗತಿ ಬಂದಿತೋ ಶರಣ ಬಸವ ಹೇಳ್ತಾಳೆ. ಕಣ್ಣಾಗ ನೀರು ಹಾಕ್ತಾಳೆ. ಹೇ ದೇವಾ, ಯಾವ ಜನ್ಮದೊಳಗೆ ನಾ ಏನು ಪಾಪ ಮಾಡಿದ್ದೀನಿ ಅಂತ ನನಗಿದು ಬಂದದಂತ ಕಣ್ಣಾಗ ನೀರು ಹಾಕುತ್ತಿರುವಾಗ ಶರಣ ಬಸಪ್ಪನವರು ಒಳಗಿದ್ದ ಮಡಿವಾಳಪ್ಪ ಕರೆದ್ರಂತ. ಮಡಿವಾಳಪ್ಪನವರೇ, ಮಡಿವಾಳಪ್ಪನವರೇ. ಅಷ್ಟೊತ್ತಿಗೆ ಮಡಿವಾಳಪ್ಪ ಬೆಳೆದು ದೊಡ್ಡವಾಗಿದ್ದ, ವಯಸ್ಸಿಗೆ ಬಂದಿದ್ದ ಮಡಿವಾಳಪ್ಪ. ಶರಣ ಬಸಪ್ಪನವರು ಕರೀತಾರೆ, ಮಡಿವಾಳಪ್ಪನವರೇ, ಯಪ್ಪ ಬಂದೆ. ಎಂತ ಚಂದ ಮಹಾತ್ಮರ ಮಾತ. ಮಹಾತ್ಮರು ನುಡಿದರೆ ಮುತ್ತಿನ ಹಾರದಂತಿರಬೇಕು, ಅವರು ನುಡಿನೇ ಮುತ್ತಿನ ಹಾರ. ನುಡಿದರೆ ಸ್ಫಟಿಕದ ಸಲಾತಿಯಂತಿರಬೇಕು. ನುಡಿದರೆ ಲಿಂಗ, ಕೈಯೊಳಗಿದ್ದ ಲಿಂಗ, ಲಿಂಗ ಮೆಚ್ಚಿ ಅಹುದು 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 ಅನ್ಬೇಕಂತ, ಅಹುದು ಅನ್ಬೇಕಂತೆ. ಅಂತ ಒಂದು ಮಹಾ ಶರಣ ಬಸವನ ನುಡಿ, ಮಡಿವಾಳಪ್ಪನ ನುಡಿ ಬಂದು ಮಡಿವಾಳಪ್ಪನವರು ಕೇಳ್ತಾರೆ ಶರಣ ಬಸಪ್ಪಗ, ಯಪ್ಪ ಯಾಕೆ ಕರೆದ್ರಿ, ಯಾಕೆ ಕರೆದ್ರಿ ಅಂತ ಕೇಳಿದಾಗ ಶರಣ ಬಸಪ್ಪನವ್ರು ಹೇಳ್ತಾರೆ, ಮಡಿವಾಳಪ್ಪನವರೇ, ಈ ತಾಯಿ ಬಾಲ್ಯದಿಂದ ನಮ್ಮ ಸೇವೆ ಮಾಡ್ಕೊತ ಬಂದಾಳ, ನಮ್ಮ ಮ್ಯಾಗ ಭಕ್ತಿ ಬಾಳ. ಹೌದ್ರಿಪ್ಪ, ಮತ್ ನಿಮ್ಮ್ಯಾಗ ಭಕ್ತಿ ಇದ್ರೆ ಇಂಥದ್ಯಾಕೆ ರೋಗ ಬಂತೀರಿ ಅಂತ ಕೇಳಿದ್ರಂತ ಮಡಿವಾಳಪ್ಪ. ಅವಾಗ ಶರಣ ಬಸಪ್ಪನವ್ರು ಹೇಳ್ತಾರೆ, ಶರಣರಿದ್ದಲ್ಲಿ ಮತ್ತೊಬ್ಬರಿಗೆ ರೋಗ ದುಃಖ ದರಿದ್ರ ಭೂತ ಪ್ರೇತ ಮಾಟ ಮಂತ್ರ ಆಯ್ತು ಅಂತಂದ್ರೆ ಮಹಾತ್ಮರು ಲೀಲಾ ತೋರ್ಸಕ ಇವು ಹೊರ ಬೀಳ್ತಾರಪ್ಪ.
ಅದಕ್ಕೆ ಈ ತಾಯಿಗೆ ಕುಷ್ಠರೋಗ ಬಂದದ, ಈ ಕುಷ್ಠರೋಗ ಮಾಯ ಮಾಡಬೇಕು. ಆಯ್ತಿರಪ್ಪ, ಹೆಂಗ್ ಮಾಡ್ತೀರಿ ಮಾಡ್ರಿ ಶರಣರೆ, ನಾನು ನಿಮ್ಮ ಕೂಡ ಇರ್ತೀನಿ ಅನ್ನಂತ ಮಡಿವಾಳಪ್ಪ. ಆಗ ಹೇಳ್ತಾರೆ ಶರಣ ಬಸಪ್ಪನವರು, ಇಲ್ಲ ಮಡಿವಾಳಪ್ಪನವ್ರೆ, ಈ ತಾಯಿಯ ರೋಗ, ಈ ತಾಯಿಗೆ ಅಂಟಿಕೊಂಡ ಕುಷ್ಠರೋಗ ನಾ ಕಳೆಯಂಗಿಲ್ಲ. ಮಡಿವಾಳಪ್ಪನವ್ರು ಕೇಳಿದ್ರಂತ, ಔಷಧದಿಂದ, ಕಪ್ಪಲದಿಂದ, ಇಲ್ಲ ಮಹಾತ್ಮನ ಬೂದಿದಿಂದ, ನಿಮ್ಮ ಬೂದಿದಿಂದ ಕಳಿತೀರೇನ್ರಿಪ್ಪ ಅಂತ ಕೇಳಿದಾಗ ಶರಣ ಬಸಪ್ಪನವ್ರಂತ, ಇಲ್ಲ ಬೂದಿ ಇಲ್ಲ, ಔಷಧ ಇಲ್ಲ, ತಪ್ಪಲಿಲ್ಲ, ಆಯುರ್ವೇದ ಇಲ್ಲ, ಮತ್ತೊಂದಿಲ್ಲ, ಮತ್ತೆ ಹ್ಯಾಂಗ ಕಳಿತೀರಿ ಅಂತಂದಾಗ ಶರಣ ಬಸಪ್ಪನವ್ರು ಹೇಳಿದ್ರಂತ, ಮಡಿವಾಳಪ್ಪನವ್ರೇ ನೀವೇ ಈ ರೋಗ ಕಳಿಬೇಕು ಯಪ್ಪ ಅಂದ. ಯಪ್ಪ ಇದೇನು ಗುರುದೇವ? ಹೌದು ಹೌದು ಮಡಿವಾಳಪ್ಪ, ನಿನ್ನ ಶರೀರ ವಾದ್ಯನಾಗ್ಯದಂತ ಗೊತ್ತಾಗ್ಬೇಕಲ್ಲಪ್ಪ, ನೀನು ಶಿವಜ್ಞಾನಿ ಆಗಿದೆ ಅಂತ ಗೊತ್ತಾಗಬೇಕಲ್ಲ, ಮಡಿವಾಳಪ್ಪ ಯಾರು ಅಂತ ಜಗತ್ತಕ್ಕೆ ಗೊತ್ತಾಗಬೇಕಲ್ಲ, ಅದಕ್ಕೆ ನೀವೇ ಕಲಿಬೇಕು ಅಂತಂದಾಗ ನಿಮ್ಮ ಆಶೀರ್ವಾದ ಅಂತ ಬಂದು ಬಹಳ ಚಂದದ ಕೇಳ್ರಿ, ಬಹಳ ಚಂದ. ಮಡಿವಾಳಪ್ಪನವರು ಪಾದಕ್ಕೆ ನಮಸ್ಕಾರ ಮಾಡಿ ಕೇಳ್ತಾರೆ, ಯಪ್ಪ ಹ್ಯಾಂಗ ಕಲಿಬೇಕು? ಹೇಳ್ತೀನಿ ಮಡಿವಾಳಪ್ಪ, ನೀವು ಹ್ಯಾಂಗ ಕಲಿಬೇಕು ಈ ರೋಗ ಅಂತ ಕೇಳಿದಾಗ ಮಾತ್ರ ಜಗತ್ತಿನೊಳಗೆ ಯಾವ ಸಂತ ಮಹಾಂತರು ಕಳೆದಿರಬಾರದು, ಹರಿಹರ ಬ್ರಹ್ಮಾದಿಗಳಿಗೂ ಕೂಡ ನೀವು ಆಗಿರಬಾರದು. ಅದೇ ರೀತಿಯಾಗಿ ನೀವು ಈ ತಾಯಿಯ ರೋಗ ಕಲಿಬೇಕು ಅಂತಂದಾಗ ಶರಣ ಬಸಪ್ಪನವರು ಅಂದಾಗ ಮಡಿವಾಳಪ್ಪ ಅಂತಾನೆಯಪ್ಪ, ಹ್ಯಾಂಗ್ ಕಲಿಬೇಕಪ್ಪ ಮಡಿವಾಳಪ್ಪ, ನೀ ಹ್ಯಾಂಗ ಕಲಿಬೇಕಂತ ಕೇಳಿದ್ರೆ ಪರಮಾತ್ಮ ಕೊಟ್ಟ ಈ ನಾಲಿಗೆ ಏನದ, ಈ ನಾಲಿಗೆ ನಾಲಿಗೆದಿಂದ ಅವಳ ಶರೀರ ನೆಕ್ಕಿ ನೀ ರೋಗ ಕಲಿಬೇಕು ಅಂತ ತಿಳಿದುಕೊಂಡು ಅಪ್ಪಣೆ ಮಾಡ್ತಾರೆ. ಅಪ್ಪಣೆ ಮಾಡಿದಾಗ ಮಡಿವಾಳಪ್ಪ ಅಂತಾನೆ, ಆಯ್ತಪ್ಪ ನೀ ಹಿಂದಿರ್ಲಿಕ್ಕಾಗಿ ನಾಯಾಕ ಚಿಂತೆ ಮಾಡಲಿ ಅಂತ ತಿಳಿದುಕೊಂಡು ಮಡಿವಾಳಪ್ಪನವರು ಶರಣ ಬಸಪ್ಪನವರು ಹೇಳ್ದಂಗ ತಮ್ಮ ನಾಲಿಗೆ ತೆಗೆದರ ಮಹಂತನ ಧ್ಯಾನ ಮಾಡ್ಯಾರ, ಶರಣನ ಧ್ಯಾನ ಮಾಡ್ಯಾರ, ಪರಮಾತ್ಮನ ಧ್ಯಾನ ಮಾಡ್ಯಾರ. ಧ್ಯಾನ ಮಾಡಿ ನಾಲಿಗೆ ತಗೊಂಡು ಆ ಹೆಣ್ಮಗಳ.